ಶರಣ್ರಿ ಎಲ್ಲರಿಗೆ. ಶ್ರಾವಣ ಮಾಸದ ಮೂರನೇ ದಿನದ ಮೂರನೇ ವಚನ. ಮಾಡಿದೆನೆಂಬುದು ಮನದಲ್ಲಿ ಹೊಳೆದೊಡೆ, ಮಾಡಿದೆನೆಂಬುದು ಮನದಲ್ಲಿ ಹೊಳೆದೊಡೆ ಏರಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದ ನೆನ್ನದಿರ ಲಿಂಗಕ್ಕೆ, ಮಾಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿ ಇಲ್ಲವಾದಡೆ ಬೇಡಿದ್ದೇ ನೀಡುವ ನಮ್ಮ ಕೂಡಲ ಸಂಗಮ ದೇವ. ಗುರು ಬಸವಣ್ಣನವರ ಈ ವಚನದಿಂದ ನಮಗೆ ಏನ್ ತಿಳಿದು ಬರ್ತೈತಪ್ಪ ಅಂದ್ರ, ಮಾಡಿದೆನೆಂಬುದು ಮನದಲ್ಲಿ ಹೊಳೆದಡೆ ಏರಿಸಿ ಕಾಡಿತ್ತು ಶಿವನ ಡಂಗುರ ಅಂದ್ರ, ನಾ ಮಾಡೀನಿ, ನನ್ನಿಂದಾಗ್ಯದ, ನಾ ಇರ್ಲಿಕ್ಕಿದೆಲ್ಲ ಅಕ್ಕಿದ್ದೇ ಇಲ್ಲ. ಇಂಥ ವಿಚಾರಗಳು ನಿಮ್ಮ ತಲೆಯಲ್ಲಿ ಬಂದಾಗ ಅದೇ ನಿಮಗ್ ಕಾಡಾಕ್ ಶುರು ಮಾಡುತ್ತ, ಆ ದೇವ್ರ ಕಾಡೋದಿಲ್ಲ. ಮಾಡಿದೆ ನೆನ್ನದಿರ ಲಿಂಗಕ್ಕೆ, ಮಾಡಿದೆ ನೆನ್ನದಿರ ಜಂಗಮಕ್ಕೆ ಅಂದ್ರ ದೇವ್ರ ಪೂಜೆ ಮಾಡಿದ್ದನ್ನ ಮತ್ತು ಜಂಗಮರಿಗೆ ದಾನ ಕೊಟ್ಟಿದ್ದನ್ನ ಯಾವತ್ತು ನಾ ಕೊಟ್ಟಿನಿ, ನಾ ಮಾಡಿನಂತ ಯಾವತ್ತು ಹೇಳಬಾರ್ದು. ಮಾಡಿದೆ ನೆನ್ನುವುದು ಮನದಲ್ಲಿ ಇಲ್ಲವಾದಡೆ ಬೇಡಿದ್ದೇ ನೀಡುವ ನಮ್ಮ ಕೂಡಲ ಸಂಗಮ ದೇವ. ನಾ ಮಾಡಿದೆ ಮತ್ತು ನೀಡಿದೆ ಅನ್ನೋ ಅಹಂಕಾರ ನಮ್ಮಲ್ಲಿ ಇಲ್ಲವಾದಡೆ ಆ ದೇವ್ರು ನಮ್ಗೆ ಬೇಡಿದ್ದೇ ವರ ಕೊಡ್ತಾನಂತ ಬಸವಣ್ಣನವರು ಈ ವಚನದ ಮೂಲಕ ಹೇಳ್ತಾರೆ ನೋಡ್ರಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.